Hello everyone, welcome to my channel. Today special restaurant style chicken chilli. ಬೇಕಾಗಿರುವ ingredients: chicken, cornflour 3 spoon, maida 3 spoon, red chilli powder 2 spoon, kasuri methi half spoon, red chilli sauce, tomato sauce, soya sauce 1 spoon, ಹಸಿಮೆಣಸು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಕ್ಯಾಪ್ಸಿಕಮ್, ಆನಿಯನ್, ಬೇವಿನ ಸೊಪ್ಪು, ಕ್ಯಾಬೇಜ್, ಕೊತ್ತಂಬರಿ ಸೊಪ್ಪು, ಸ್ಪ್ರಿಂಗ್ ಆನಿಯನ್. ಚಿಕನ್ ಮ್ಯಾರಿನೇಟ್ ಮಾಡಲಿಕ್ಕೆ ಫಸ್ಟ್ ನಾನು 1 ಸ್ಪೂನು ಸಾಲ್ಟ್ ಹಾಕ್ತಾ ಇದ್ದೇನೆ, ಕಸೂರಿ ಮೇಥಿ ಹಾಫ್ ಸ್ಪೂನ್, ಶುಂಠಿ ಬೆಳ್ಳುಳ್ಳಿ ಹಸಿಮೆಣಸು ಮೂರು ಕೂಡ ಮಿಕ್ಸಿಯಲ್ಲಿ ರುಬ್ಕೊಂಡಿದ್ದೇನೆ, ಅದು 1 ಸ್ಪೂನ್ ಹಾಕ್ತಾ ಇದ್ದೇನೆ. Red chilli powder 2 spoon, cornflour, maida, ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚಿಕನ್ ಕರೆಕ್ಟ್ ಮ್ಯಾರಿನೇಟ್ ಆಗಲಿಕ್ಕೆ 15ರಿಂದ 20 ನಿಮಿಷ ಬೇಕಾಗ್ತದೆ. ಸೈಡಲ್ಲೇ ಮುಚ್ಚಿಟ್ಬಿಡಿ. ಇವಾಗ ಮ್ಯಾರಿನೇಟ್ ಮಾಡಿರುವ ಚಿಕನನ್ನು ಡೀಪ್ ಫ್ರೈ ಮಾಡಬೇಕು. ಆಯಿಲ್ ಹೀಟ್ ಆದಮೇಲೆ ಸಿಂಗಲ್ ಸಿಂಗಲ್ ಪೀಸ್ ಬಿಡಿ. ಎರಡೂ ಕಡೆ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಚಿಕನ್ ಕರೆಕ್ಟಾಗಿ ಕುಕ್ ಆಗಲಿಕ್ಕೆ 5ರಿಂದ 10 ನಿಮಿಷ ಬೇಕಾಗ್ತದೆ. ಇವಾಗ ಇಷ್ಟು ಕುಕ್ ಆಗಿದೆ, ಇಷ್ಟು ಬ್ರೌನ್ ಕಲರ್ ಬಂದಿದ್ರೆ ಸಾಕು. ಫ್ರೈ ಆದ ಚಿಕನನ್ನು ಸೈಡಲ್ಲೇ ಇಟ್ಕೊಳ್ಳಿ. ಬೇರೆ ಪಾನ್ಗೆ 2 ಸ್ಪೂನ್ ಆಯಿಲ್, ಸ್ಪ್ರಿಂಗ್ ಆನಿಯನ್ಸ್ ಹಾಕ್ತಾ ಇದ್ದೇನೆ. ಸ್ಪ್ರಿಂಗ್ ಆನಿಯನ್ಸ್ನ ವೈಟ್ ಭಾಗವನ್ನು ನಾನು ಇಲ್ಲಿ ಸೇರಿಸ್ತಾ ಇದ್ದೇನೆ. ಇದು ಹಾಕೋದ್ರಿಂದ ಚಿಲ್ಲಿ ಫ್ಲೇವರ್ ಕೂಡ ಚೆನ್ನಾಗಿ ಬರ್ತದೆ. Ginger garlic chilli paste, ಇದರ ಹಸಿ ವಾಸನೆ ಹೋಗುವ ತನಕನೂ ಕೂಡ ಆಯಿಲಲ್ಲಿ ಚೆನ್ನಾಗಿ ಫ್ರೈ ಮಾಡಿ. ದೊಡ್ಡದಾಗಿ ಕಟ್ ಮಾಡಿದ ಆನಿಯನ್ ಹಾಕ್ತಾ ಇದ್ದೇನೆ.
ಸ್ವಲ್ಪ ಬೇವಿನ ಸೊಪ್ಪು, ಕ್ಯಾಪ್ಸಿಕಮ್ ಆಯಿಲಲ್ಲಿ ಚೆನ್ನಾಗಿ ಫ್ರೈ ಆಗಲಿ. ನಾನಿಲ್ಲಿ ಸ್ವಲ್ಪ ಸಾಲ್ಟ್ ಮಾತ್ರ ಯೂಸ್ ಮಾಡ್ತಿದ್ದೇನೆ, ಒಂದು ಹಾಫ್ ಸ್ಪೂನ್ ಅಷ್ಟೇ. ಯಾಕಂದರೆ ಸಾಸಲ್ಲೆಲ್ಲ ಸಾಲ್ಟ್ ಇರ್ತದೆ, ಹಾಗಾಗಿ. Soya sauce 1 spoon, red chilli sauce 1 spoon, tomato sauce 1 spoon ಹಾಕ್ತಾ ಇದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡಿ. ನಿಮಗೆ ಚಿಲ್ಲಿ ಗ್ರೇವಿ ಟೈಪ್ ಬೇಕಾದರೆ ನೀರು ಹಾಕಿ ಸ್ವಲ್ಪ, ಆದರೆ ನಾನಿಲ್ಲಿ ನೀರು ಹಾಕ್ತಾ ಇಲ್ಲ. ಇವಾಗ 1 ಸ್ಪೂನ್ ಕಾರ್ನ್ಫ್ಲವರ್ಗೆ 3 ಸ್ಪೂನ್ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಹಾಕೋದ್ರಿಂದ ಚಿಕನ್ಗೆ ಕೋಟಿಂಗ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ಎಲ್ಲವೂ ಕೂಡ ಚೆನ್ನಾಗಿ ಫ್ರೈ ಆದ ನಂತರ ಫ್ರೈ ಮಾಡಿಟ್ಕೊಂಡಂತಹ ಚಿಕನ್ ಕೂಡ ಸೇರಿಸಿ ಇದಕ್ಕೆ. ಚಿಕನ್ಗೆ ಕೋಟಿಂಗ್ ಸರಿಯಾಗಿ ಮಾಡಿ. ಇವಾಗ ಇದು ರೆಡಿಯಾಗಿದೆ. ರೆಸ್ಟೋರೆಂಟ್ ಸ್ಟೈಲ್ ಚಿಕನ್ ಚಿಲ್ಲಿ ರೆಡಿಯಾಗಿದೆ. ಪ್ರತಿಯೊಬ್ಬರಿಗೂ ಕೂಡ ಇಷ್ಟ ಆಗ್ತದೆ. ನೀವು ಕೂಡ ಮನೇಲೊಮ್ಮೆ ಮಾಡಿ ನೋಡಿ. ಇದೇ ರೀತಿಯ ವಿಡಿಯೋಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ನನ್ನು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching.